Night cream ಏನಪ್ಪಾ ಅಂತಂದ್ರೆ ಆಚೆ ಸಿಗುವಂಥ ಮಾರ್ಕೆಟಲ್ಲಿ ಸಿಗುವಂಥ ಕೆಮಿಕಲ್ ಇರುವಂಥ Night Cream ಅಂತ ಕೇಳ್ತೀರಾ? ಖಂಡಿತವಾಗ್ಲೂ ಇಲ್ಲ. ಮನೆಯಲ್ಲೇ ಸಿಗುವಂತಹ ಸಿಂಪಲ್ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಒಂದು ನೈಟ್ ಕ್ರೀಮನ್ನು ಪ್ರಿಪೇರ್ ಮಾಡ್ಕೋಬೋದು. ಸೊ ಅದನ್ನ ಹೇಗೆ ಮಾಡೋದು, ಅದನ್ನ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ ಬನ್ನಿ. Home made saffron night cream ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕೇಸರಿ, ಅಲೋವೆರಾ ಜೆಲ್, ಬಾದಾಮ್ oil, vitamin E capsule, rose water. So ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಒಂದು ಸ್ಯಾಫ್ರಾನ್ Night Cream ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ನಾವೊಂದು ಟಿಶ್ಯೂ ಪೇಪರ್ ತಗೊಂಡು ಅದರಲ್ಲಿ ನಾವು ತಗೊಂಡಿರುವಂಥ ಕೇಸರಿಯನ್ನ ಹಾಕೊಳ್ಳೋಣ. ಸೊ ಕಂಪ್ಲೀಟ್ ಕೇಸರಿನ ಹಾಕೊಂಡು ಇದನ್ನ ನಾವಿವಾಗ ಒಂದು ತವಾ ಮೇಲೆ ಸ್ವಲ್ಪ ಬಿಸಿ ಆಗೋಂಗೆ, ಉಗುರು ಬೆಚ್ಚ ಬಿಸಿ ಆಗೋಂಗೆ ಬಿಸಿ ಮಾಡ್ಕೊಳ್ಳೋಣ. ಸೊ ಈ ರೀತಿ ಇದನ್ನ ಹಿಂಗೆ ಫೋಲ್ಡ್ ಮಾಡಿ, because ಅದು ತವಾ ಮೇಲೆ ಬಿದ್ದರೆ ಅದು ಸೀದೋಗುತ್ತೆ, ಬ್ಲ್ಯಾಕ್ ಆಗೋಗುತ್ತೆ. ಆದ್ರಿಂದ ಈ ಟಿಶ್ಯೂ ಯೂಸಿಂದ ನಾವು ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ತವಾ ಮೇಲೆ ಸ್ವಲ್ಪ ಬಿಸಿ ಆದ್ರೆ ಸಾಕು, ಟಿಶ್ಯೂ ಪೇಪರ್ ನಿಮಗೆ ಮುಟ್ಟೋ ಥರ ಸ್ವಲ್ಪ ಬಿಸಿ ಆದ್ರೆ ಸಾಕು, ಜಾಸ್ತಿ ಏನು ಬಿಸಿ ಬೇಡ. ಸೊ ಬಿಸಿ ಮಾಡೋದೇನಕ್ಕೆ ಅಂತಂದ್ರೆ ಅದು ಸ್ವಲ್ಪ ಬಿಸಿ ಆದ್ರೆ ಅದರಲ್ಲಿರೋ ಸತ್ವಗಳೆಲ್ಲ ನಮ್ಮ ಕ್ರೀಮಿಗೆ ಕಂಪ್ಲೀಟ್ ಆಗಿ ಅದು ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅದು ಅರೋಮಾ ಕೂಡ ಅದು ಬಿಡೋದ್ರಿಂದ ನಮ್ಮ ಕ್ರೀಮ್ ತುಂಬಾ ಸ್ಮೆಲ್ ಚೆನ್ನಾಗಿರುತ್ತೆ ಅಂತ. ಈಗ ಕೇಸರಿ ಬಿಸಿ ಆಗಿದೆ, ಇದನ್ನ ಇವಾಗ ನಾವು ತಗೊಂಡು ಒಂದು ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಸ್ಯಾಫ್ರಾನ್ Night Cream ಮಾಡೋದಕ್ಕೆ ಬಿಸಿಯಾಗಿರುವಂಥ ಸ್ಯಾಫ್ರಾನ್ ಅನ್ನ ನಾವಿವಾಗ ಒಂದು ಕಪ್ಗೆ ಹಾಕೊಳ್ಳೋಣ. ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ, ಪುಡಿ ಮಾಡೋದಾಗಿರ್ಬೋದು, ಏನು ಬಿಸಿ ಮಾಡಿದೀವಲ್ಲ ಆಲ್ರೆಡಿ ಅದನ್ನ. ಸೊ ಅದೇ ಪುಡಿ ಆಗುತ್ತೆ, ಅದೇ ಮೆಲ್ಟ್ ಆಗುತ್ತೆ ಆ್ಯಕ್ಚುಲಿ ಕ್ರೀಮ್ ಜೊತೆ. ಸೊ ಈ ರೀತಿ ಸ್ಯಾಫ್ರಾನನ್ನು ಹಾಕ್ಕೊಂಡು, ಸೊ ಸ್ಯಾಫ್ರಾನ್ ಹಾಕಾಗಿದೆ. ಇದಕ್ಕೆ ನಾವಿವಾಗ ಎರಡು ಸ್ಪೂನಷ್ಟು ಆಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆಗಲೇ ಹೇಳಿದೆ ಆಲೋವೆರಾ ಜೆಲ್ಲಲ್ಲಿ vitamin A, vitamin C, vitamin E ಎಲ್ಲ ಇದೆ ಅಂತ. ಸೊ ನೆಕ್ಸ್ಟು ನಾವು ಒಂದು ಸ್ಪೂನ್ ಬಾದಾಮ್ ಆಯಿಲನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದು ಕೂಡ ನಮ್ಮ ಸ್ಕಿನ್ಗೆ ಗ್ಲೋ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದಕ್ಕೆ ಇವಾಗ ಸ್ಯಾಫ್ರಾನ್ ಹಾಕಾಗಿದೆ, ಅಲೋವೆರಾ ಜೆಲ್ ಆಗಿದೆ, ಬಾದಾಮ್ ಆಯಿಲ್ ಹಾಕಾಗಿದೆ. ಈಗ ಇದಕ್ಕೆ ನಾವು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕೊಳ್ಳೋಣ. ಇದು ಈಸಿಯಾಗಿ ನಿಮಗೆ ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ಸೊ ವಿಟಮಿನ್ ಇ ಅನ್ನೋದು ನಮ್ಮ ಸ್ಕಿನ್ನಿಗೆ ತುಂಬ ಬೇಕಾಗಿರುವಂಥ ವಿಟಮಿನ್ನು. ಸೊ ಇದು ಕಂಪ್ಲೀಟಾಗಿ ಈ ಕ್ಯಾಪ್ಸುಲಿಂದ ನಮಗೆ ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಯೂಶಲಿ ವಿಟಮಿನ್ ಇ ಬೇವಿನ ಎಲೆಯಲ್ಲಿರುತ್ತೆ. ಸೊ ಎರಡರಿಂದ ಮೂರು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕೊಂಡಿದ್ದೀವಿ. ಫೈನಲ್ ಆಗಿ ನಾವಿವಾಗ ಸ್ವಲ್ಪ ರೋಸ್ ವಾಟರನ್ನು ಹಾಕ್ಕೊಳ್ಳೋಣ. ಜಸ್ಟ್ ಒಂದು ಸ್ಪೂನ್ ಸಾಕು. ಸೊ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಾಗಿದೆ. ಇದನ್ನು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಎಲ್ಲ ನಾವೇನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಕಂಪ್ಲೀಟಾಗಿ ಮಿಕ್ಸ್ ಆಗಿ ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಒಂದು ಮಾಯ್ಶ್ಚರೈಸರ್ ಏನು ಬರುತ್ತೆ ಆ ರೈ ಆ ರೀತಿ ಆ ಕನ್ಸಿಸ್ಟೆನ್ಸಿಗೆ ಬರಬೇಕು. ಆ್ಯಂಡ್ ಆ ಸ್ಯಾಫ್ರಾನ್ ಏನು ಹಾಕಿದ್ದೀವಿ ಕೇಸರಿ, ಅದು ಕೂಡ ಕಂಪ್ಲೀಟಾಗಿ ಮೆಲ್ಟ್ ಆಗಿ ನೋಡಿ, ನೀವು ನೋಡ್ಬೋದು ಕಲರ್ ಚೇಂಜ್ ಆಗ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಸ್ಯಾಫ್ರಾನ್ ನೈಟ್ ಕ್ರೀಮನ್ನು ಹೇಗೆ ಮಾಡೋದು ಅಂತ ಖಂಡಿತವಾಗ್ಲೂ ನೀವು ಸಹ ಟ್ರೈ ಮಾಡಿ. ಪಿಗ್ಮೆಂಟೇಷನ್ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ದೂರ ಮಾಡುತ್ತೆ ಅಂತ ಹೇಳ್ಬೋದು.